ಘುಚ್ಚುಪಾನಿ ರಾಬರ್ಸ್ ಕೇವ್. ಇದಕ್ಕೆ ಘುಚ್ಚುಪಾನಿ ಅಂತ ಸ್ಥಳೀಯವಾಗಿ ಹೇಳ್ತಾರೆ. ಇದೇನಂತಂದರೆ ಗುಹೆಯ ರೀತಿಯಲ್ಲಿದೆ. ಇದರ ಒಳಗಡೆಗೆ ನೀರು ಜಿನುಗ್ತಾ ಇರ್ತದೆ, ಅದರಿಂದ ಘುಚ್ಚುಪಾನಿ ಅಂತ ಹೇಳ್ತಾರೆ. ಇಲ್ಲಿ ಹಿಂದೆ ಡಕಾಯಿತರು ಬಂದ್ಕೊಂಡು ಡಕಾಯಿತಿಯನ್ನು ಮಾಡಿ ನಂತರಕ್ಕೆ ಈ ಭಾಗದಲ್ಲಿ ಬಂದು ಅಡಗಿಕೊಳ್ಳಿಕ್ಕೆ ಕೂಡ ಅನುಕೂಲವಾಗ್ತಾ ಇರೋದ್ರಿಂದ ಇಲ್ಲಿ ಅಡಗಿಕೊಳ್ತಾ ಇದ್ರು. ಆದ್ದರಿಂದ ಇದನ್ನು ಬ್ರಿಟಿಷರು ರಾಬರ್ಸ್ ಕೇವ್ ಅಂತ ಕೂಡ ಕರೆದ್ರು. ಇಲ್ಲಿನ ವಿಶೇಷತೆ ಏನಂದರೆ ಸಣ್ಣದಾದ ದಾರಿಯಲ್ಲಿ ನಾವು ಹೋಗಬೇಕು. ಕೆಳಭಾಗದಿಂದ ನೀರು ಹರಿತಾ ಇರ್ತದೆ, ಮೇಲ್ಭಾಗದಿಂದ ನೀರು ಜಿನುಗ್ತಾ ಇರ್ತದೆ. ಬಹು ಸುಂದರವಾದಂಥ ಸುಣ್ಣದ ಕಲ್ಲಿನ ನಿರ್ಮಾಣಗಳು, ದೃಶ್ಯಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಅಂತಹ ಘುಚ್ಚುಪಾನಿ ಕೇವನ್ನು ನಾವೀಗ ನೋಡೋಣ. ಘುಚ್ಚುಪಾನಿ ಕೇವ್ ಅಥವಾ ರಾಬರ್ಸ್ ಕೇವ್.
ಇಲ್ಲಿಂದ ಈ ಗುಹೆ ಒಳಗಡೆಗೆ ಪ್ರವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಗುಹೆಯಿಂದ ಬರ್ತಾ ಇರುವಂತಹ ನೀರೇನಿದೆ ತುಂಬ ತಂಪಾದಂತಹ ನೀರು. ಎಲ್ಲರೂ ಕೂಡ ಈ ನೀರಿನ ಮೇಲೆ ಕಾಲಿಟ್ಟು ಇದರಲ್ಲಿ ಆಟ ಆಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಹಾಗೆಯೇ ಗುಹೆಯ ಒಳ ಪ್ರವೇಶ ಮಾಡ್ತಾ ಇದ್ದಾಗೆ ನೋಡಿ, ಸಣ್ಣನೆಯ ದಾರಿ ಅಷ್ಟೇ ಇದೆ. ಆ ಕಡೆ ಎರಡೂ ಕಡೆಗಳಲ್ಲಿ ಕೂಡ ಕಲ್ಲು ಬಂಡೆಗಳು, ಅವೆರಡೂ ಕಡೆಗಳಲ್ಲಿರುವಂಥದ್ದು ಸುಣ್ಣದ ಕಲ್ಲಿನ ಬಂಡೆಗಳಾಗಿವೆ. ಸುಣ್ಣದ ಕಲ್ಲಿನ ಬಂಡೆಗಳು ನೀರು ಬಿದ್ದ ಮೇಲೆ ಪರಿವರ್ತನೆಯನ್ನು ಕೂಡ ಹೊಂದಿರುವಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಇದೇ ರೀತಿಯಲ್ಲಿ ನಾವು ಈ ಗುಹೆಯ ಒಳಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಇದರ ಒಳಪ್ರವೇಶವನ್ನು ಮಾಡ್ತಾ ಇದ್ದ ಹಾಗೆ ಕಂಡುಬಂದಂತಹ ದೃಶ್ಯ ಏನಿದೆ ಅದು ಅತ್ಯಂತ ಅದ್ಭುತವಾದಂಥದ್ದು. ಯಾರೋ ಕೆತ್ತಿಟ್ಟಿದ್ದಾರೋ ಎನ್ನುವ ಹಾಗೆ ಇಲ್ಲಿನ ಕಲ್ಲು ಬಂಡೆಗಳೆಲ್ಲವೂ ಕೂಡ ಇದ್ದಾವೆ. ನೋಡಿ, ಇದು ಸುಣ್ಣದ ಕಲ್ಲಿನಿಂದಲೇ ನಿರ್ಮಾಣವಾಗಿರುವಂಥದ್ದು. ಈ ಸುಣ್ಣದ ಕಲ್ಲಿನ ಗುಹೆಗಳಲ್ಲಿ ಮೇಲಿನಿಂದ ನೀರು ತೊಟ್ಟಿಕ್ತಾ ತೊಟ್ಟಿಕ್ತಾ ಇರ್ತದೆ. ಇದರಲ್ಲಿ ಹಲವಾರು ವಿಧವಾದಂಥ ಸುಣ್ಣದ ಕಲ್ಲಿನ ನಿರ್ಮಾಣಗಳು ಉಂಟಾಗ್ತವೆ ಅಂತ ಹಿಂದೆ ಕೂಡ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೆ. ಅಂದರೆ ಸುಣ್ಣದ ಕಲ್ಲಿನ ಗುಹೆಗಳಲ್ಲಿ ಆಗುವಂತಹ ನಿರ್ಮಾಣಗಳು ಹಲವಾರು ರೀತಿಯ ಆರೋಹಣ ಅವರೋಹಣ ಶಂಕುಗಳು, ಸ್ತಂಭಗಳು ಮುಂತಾದವೆಲ್ಲ ನಿರ್ಮಾಣ ಆಗ್ತವೆ. ಅಂತಹ ಒಂದು ಗುಹೆ ಇದು. ಇಲ್ಲಿ ತುಂಬ ಜನ ಇದನ್ನು ನೋಡಲಿಕ್ಕೆ ಅಂತ ಬರ್ತಾರೆ. ತುಂಬ ದೂರದವರೆಗೂ ಕೂಡ ಇದಿದೆ. ಒಂದು ಸಣ್ಣದಾದ ಕಣಿವೆಯ ರೀತಿಯಲ್ಲಿ ಇದಿದೆ. ಕಣಿವೆಯ ಮಧ್ಯದಲ್ಲಿ ನಾವು ಹೋಗಬೇಕು. ಹಲವಾರು ಕಡೆಗಳಲ್ಲಿ ಹೋಗಲಿಕ್ಕೆ ಕೂಡ ತುಂಬ ಕಷ್ಟ ಇದೆ. ಕೆಳಗಡೆಯಿಂದ ನೀರು ಹರಿತಾ ಇರ್ತದೆ, ಮೇಲ್ಗಡೆಯಿಂದ ಕೂಡ ಕೆಲವು ಭಾಗಗಳಲ್ಲಿ ನೀರು ಜಿನುಗ್ತಾ ಇರ್ತದೆ. ಆದ್ದರಿಂದ ಇಲ್ಲಿ ಜನ ತುಂಬ ಎಂಜಾಯ್ ಮಾಡೋದಂತೂ ಸತ್ಯ.
ಹಾಗೆಯೇ ಕೆಲವು ಕಡೆಗಳಲ್ಲಿ ಜಲಪಾತಗಳು, ಸಣ್ಣ ಸಣ್ಣ ಫಾಲ್ಸ್ಗಳು ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಉಂಟು. ಇಲ್ಲಿ ನೋಡಿ, ಸುಣ್ಣದ ಕಲ್ಲಿನ ಈ ಗೋಡೆಗಳ ಮೇಲೆ, ಪಕ್ಕದಲ್ಲಿರುವಂತಹ ಕಲ್ಲಿನ ಗೋಡೆಗಳ ಮೇಲೆ ಯಾವ ರೀತಿಯಾಗಿದೆ ಅಂತ. ಇಲ್ಲಿ ನೋಡಿ, ಮೇಲ್ಗಡೆ ಬಂದು ಕಲ್ಲು ಸಿಕ್ಕೊಂಡು ಬಿದ್ದ ಹಾಗಿದೆ. ಅದು ಎಷ್ಟೊತ್ತಿಗೆ ಕೆಳಗಡೆ ಬೀಳ್ತದೇನೋ ಅನಿಸೋ ಹಾಗಿದೆ. ಆದರೆ ಎಷ್ಟೋ ವರ್ಷಗಳಿಂದ ಆ ಕಲ್ಲು ಬಂಡೆಗಳು ಹಾಗೆ ಸಿಕ್ಕ ಹಾಕಿಕೊಂಡಿದ್ದಾವೆ. ಇವೆಲ್ಲ ಕೂಡ ಸುಂದರವಾದಂತಹ ಡಿಸೈನ್ ನಿರ್ಮಾಣವಾಗಿರುವಂಥದ್ದು ನೈಸರ್ಗಿಕವಾಗಿ. ಕಲ್ಲಿನ ಕಣಿವೆ ಅಂತ ಕೂಡ ನಾವು ಇದನ್ನು ಕರಿಬೋದು. ಕಲ್ಲಿನ ಕಣಿವೆ ಕೆಳಭಾಗದಲ್ಲಿ ಹರಿಯುತ್ತಿರುವಂತಹ ಹಳ್ಳಗಳು. ಇಲ್ಲೆಲ್ಲ ತುಂಬ ಕಷ್ಟಪಟ್ಟು ಮೇಲ್ಗಡೆ ಹತ್ತಿ ಹೋಗಬೇಕಿದೆ. ಇಲ್ಲಿ ಒಳಗಡೆಗೆ ಜಲಪಾತಗಳು ಕೂಡ ಕೆಲವೊಂದು ಕಾಣುತ್ತದೆ. ಜಲಪಾತಗಳಲ್ಲಿ ಹಲವಾರು ಜನ ಸ್ನಾನ ಕೂಡ ಮಾಡಿಕೊಂಡು ಸುಣ್ಣದ ಕಲ್ಲಿನ ನೀರಿನ ಅಂಶ ಕೂಡ ಅದರಲ್ಲಿದೆ. ಇಲ್ಲಿಂದ ವಾಪಸ್ ಆಗೋರಿದ್ದಾರೆ, ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ. ಇನ್ನು ಹಲವರು ಏನಂತಂದರೆ ಸಾಹಸ ಪಟ್ಟಾದರೂ ಮೇಲ್ಗಡೆ ಹತ್ತಿ ಹೋಗ್ತಾರೆ. ಇಲ್ಲಿ ನೋಡಿ, ಇಲ್ಲೊಂದು ಜಲಪಾತ ನಮಗೆ ಕಂಡು ಬರ್ತದೆ. ಈ ಜಲಪಾತದ ಪಕ್ಕದಿಂದನೇ ಹತ್ತಿ ಕೂಡ ಹೋಗ್ಬೋದು, ಇಲ್ಲ ಪಕ್ಕದಲ್ಲಿ ತುಂಬ ಸಾಹಸ ಮಾಡಿ ಕೂಡ ನಾವು ಹೋಗಬೇಕಾಗ್ತದೆ. ಇಂತಹ ಒಂದು ಘುಚ್ಚುಪಾನಿ ಗುಹೆ ಇದು. ಹಿಂದೆ ಹಲವಾರು ದರೋಡೆಕೋರರು ಕೂಡ ಬಂದು ಇಲ್ಲಿ ಅಡಗಿಕೊಳ್ಳಿಕ್ಕೆ ಸೂಕ್ತವಾದಂಥ ಜಾಗ ಆಗಿತ್ತಂತೆ. ಕೆಲವರೆಲ್ಲ ಏನಂತಂದರೆ ಇಲ್ಲಿಂದ ಮುಂದೆ ಹೋಗ್ಲಿಕ್ಕಾಗ್ದೇನೆ ತುಂಬ ಕಷ್ಟ ಇದೆ ಅಂದ್ಕೊಂಡು ವಾಪಸ್ ಹೋಗ್ತಾರೆ. ಇಲ್ಲಿ ನೋಡಿ, ನೀರು ಹೇಗೆ ಜಿನುಗ್ತಾ ಇದೆ ಮೇಲಿಂದ ಅಂತ, ನಮ್ಮ ಮೈ ಮೇಲೆ ಕೂಡ ಅದು ಬಂದು ಬೀಳ್ತದೆ. ಅದೇ ರೀತಿಯಲ್ಲಿ ಇನ್ನೊಂದು ಜಲಪಾತವನ್ನು ನಾವು ನೋಡ್ತೇವೆ. ಮೇಲ್ಗಡೆಯಿಂದ ಮರದ ಹಲವಾರು ಕೊಂಬೆಗಳು ಬಂದು ಬಿದ್ದಿದ್ದು ಇದೆ, ಮರದ ಬೇರುಗಳು ಕೆಳಗಡೆ ಬೆಳೆದಿದ್ದಿದೆ. ಈ ಜಲಪಾತದಲ್ಲಿ ಸ್ನಾನ ಕೂಡ ಮಾಡ್ತಾರೆ. ಅದೇ ರೀತಿ ಮೇಲಕ್ಕೆ ಹತ್ತಿ ಹೋದಾಗೆ ಇಲ್ಲಿಂದ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಕಲ್ಲಿನಿಂದ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ನೀರಿನ ಮಧ್ಯದಲ್ಲಿ ಅಂಗಡಿ ಕೂಡ ಇಟ್ಟಿದ್ದಾರೆ. ಚಹಾ ಪಾನೀಯಗಳಿಗೆ ಇತ್ಯಾದಿಗಳಿಗೆ ಅಂಗಡಿಗಳನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬ ಕಷ್ಟಪಟ್ಟು ದೂರದಿಂದ ತೆಗೆದುಕೊಂಡು ಬರ್ತಾರೆ. ಒಂದು 20 ರೂಪಾಯಿ ಒಂದು ಚಹಾ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಗುಡ್ಡ ಎಲ್ಲ ಹತ್ತಿ ಇಲ್ಲಿಂದ ಕಷ್ಟಪಟ್ಟು ಮುಂದೆ ನಾವು ಕೂಡ ಸಾಗಿದ್ವಿ. ಅದೇ ರೀತಿಯಲ್ಲಿ 2-3 ಕಡೆಗಳಲ್ಲಿ ಸಾಗಬೇಕಾದ್ರೆ ತುಂಬ ಡೇಂಜರ್ ಕೂಡ ಇದೆ. ಆದ್ದರಿಂದ ತುಂಬ ಜಾಗರೂಕತೆಯಿಂದ ನಾವು ಸಾಗಬೇಕು. ಯಾಕೆಂದರೆ ಜಾರುವಂಥ ಕಲ್ಲುಗಳು, ಜನರು ತಿರುಗಾಡಿ ತಿರುಗಾಡಿ ಸುಣ್ಣದ ಕಲ್ಲು ನುಣುಪಾಗಿರ್ತದೆ. ಇಲ್ಲಂತೂ ನಾವು ಎಷ್ಟೊಂದು ಬಗೆಯ ಡಿಸೈನ್ಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದೊಂದು ಭಾರತದಲ್ಲಿಯೇ ಇರುವಂತಹ ಬಹಳ ಉತ್ತಮವಾದಂತಹ ಒಂದು ಸುಣ್ಣದ ಕಲ್ಲಿನ ಕಣಿವೆ ಅಂತಲೇ ನಾವು ಕರಿಬಹುದು.
ಅಷ್ಟೊಂದು ಸುಮಾರು 800 ಮೀಟ್ರ್ನಿಂದ 900 ಮೀಟ್ರ್ಗಳಷ್ಟು ಉದ್ದವಾದಂತಹ ಒಂದು ಕಣಿವೆ ಇದು. ಅಲ್ಲಲ್ಲಿ ಮತ್ತೆ ಮತ್ತೆ ಒಳಗಡೆ ಹೋಗುವಂತಹ ಗುಹೆಗಳು ಕೂಡ ಇದ್ದಾವೆ. ಇಲ್ಲಿ ನೋಡಿ, ಇದು ಯಾವ ರೀತಿಯಾದಂತಹ ಅವರೋಹಣ ಶಂಕು ಎಲ್ಲ ನಿರ್ಮಾಣ ಆಗಿದೆ ಅಂತ. ಇದು ನೋಡಲಿಕ್ಕೆ ತುಂಬ ಕಣ್ಣಿಗೆ ಮುದವನ್ನು ಕೊಡ್ತದೆ. ಇಂತಹ ನಿರ್ಮಾಣಗಳು ಗುಹೆಯ ಪೂರ್ತಿ ಭಾಗದಲ್ಲಿ ಕೂಡ ಇದೆ. ಇಲ್ಲಿ ನೋಡಿ, ಸಣ್ಣದಾಗಿ ಗುಹೆಯ ಒಳಭಾಗದಲ್ಲಿ ಮತ್ತೊಂದು ಕಡೆಗೆ ಹೋಯಿತು. ಆದರೆ ಮನುಷ್ಯರು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ದಾಟಿ ಮುಂದೆ ಹೋಗ್ತಿದ್ದ ಹಾಗೆ ಗುಹೆ ಮುಗಿಯೋದೇ ಇಲ್ಲ. ಹೋದಷ್ಟು ಹೋದಷ್ಟು ಗುಹೆ ಹಾಗೇನೇ ಇದೆ. ಇದೇ ರೀತಿಯಲ್ಲಿ ಗುಹೆ ಸಿಗ್ತಾನೆ ಹೋಗ್ತದೆ. ನಾವು ಮುಂದೆ ಹೋಗ್ತಾನೆ ಹೋಗಬೇಕು. ಅಕ್ಕಪಕ್ಕದಲ್ಲಿ ಅತ್ಯಂತ ಸುಂದರವಾದಂತಹ ಚಿತ್ತಾರ ಹಾಗೂ ಮಧ್ಯದಲ್ಲಿ ಹರಿತಾ ಇರುವಂಥ ತಂಪಾದ ನೀರು, ಮೇಲ್ಗಡೆಯಿಂದ ಬೀಸ್ತಾ ಇರುವಂಥ ತಂಪಾದ ಗಾಳಿ, ಇದರ ಮಧ್ಯೆ ಸುಣ್ಣದ ಕಲ್ಲಿನ ಉದ್ದವಾದಂತಹ ಗುಹೆಯಲ್ಲಿ ನಾವು ಸಾಗ್ತಾ ಸಾಗ್ತಾ ಹೋದ್ವಿ. ಗುಹೆಯ ಕೊನೆಯನ್ನು ನಾವು ತಲುಪಬೇಕು ಅಂತ ಟಾರ್ಗೆಟನ್ನು ಇಟ್ಕೊಂಡು ಹೋಗಿದ್ವಿ. ತುಂಬ ದೂರ ಹೋಗ್ತಿದ್ದ ಹಾಗೆ ಕೆಲವೊಂದು ಕಡೆಗಳಲ್ಲಿ ಹತ್ತಿ ಹೋಗೋದು ಕಷ್ಟ ಆಗ್ತಿದ್ದ ಹಾಗೆ ಗುಹೆಯ ಕೊನೆಯನ್ನು ಮುಟ್ಟೋದು ಕಷ್ಟವಾಗ್ತದೇನೋ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ, ಎರಡು ಆರೋಹಣ ಅವರೋಹಣ ಶಂಕುಗಳೆಲ್ಲ ಕೂಡಿದ್ದಾವೆ. ಎಷ್ಟೊಂದು ಸುಂದರವಾದಂತಹ ಪ್ರಾಕೃತಿಯ ಶಕ್ತಿಯನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರಾಕೃತಿಕವಾಗಿ ನಿರ್ಮಾಣ ಆಗಿರುವಂಥದ್ದು ಪರಿವರ್ತನೆಯನ್ನು ಕೂಡ ಹೊಂದುತ್ತಾನೇ ಇರ್ತದೆ. ಅದು ಇಲ್ಲಿ ನೋಡಿ, ಎಷ್ಟೊಂದು ಚೆನ್ನಾಗಿ ಕಲ್ಲಿಗೆ ಹುಲಿಯ ಒಂದು ಆಕಾರವನ್ನು ಬಿಡಿಸಿಟ್ಟಿದ್ದಾರೆ ಪ್ರವಾಸಿಗರು ಬಂದಂಥವರು. ಗುಹೆಯ ಮುಂದಕ್ಕೆ ಹೋದ ಹಾಗೆ ಕಣಿವೆ ಸ್ವಲ್ಪ ಮಟ್ಟಿಗೆ ಕಣಿವೆ ಅಕ್ಕಪಕ್ಕದಲ್ಲಿರುವಂತಹ ಎತ್ತರವಾದಂತಹ ಕಲ್ಲಿನ ರಾಶಿ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಅಕ್ಕಪಕ್ಕದಲ್ಲಿ ಸ್ವಲ್ಪ ತಗ್ಗಾದಂಥ ಪ್ರದೇಶವನ್ನು ನಾವಿಲ್ಲಿ ಕಾಣ್ಬೋದು. ಕಲ್ಲಿನ ಎತ್ತರ ಕಡಿಮೆ ಆಯಿತು. ಹಾಗೆ ಮುಂದೆ ಹೋಗ್ತಾ ಹೋದ ಹಾಗೆ ಕಣಿವೆಯ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೇವೇನೋ ಅನ್ನಿಸ್ತಾ ಬಂತು. ಅಂಥ ಒಂದು ಸಂದರ್ಭದಲ್ಲಿ ಕೂಡ ಮತ್ತೆ ಮತ್ತೆ ಎತ್ತರವಾದಂಥ ಕಲ್ಲುಗಳು, ಸಣ್ಣಗೆ ತೆವಳಿ ಹೋಗುವಂತಹ ಭಾಗ ಎಲ್ಲವನ್ನೂ ಕೂಡ ನಾವಿಲ್ಲಿ ಗಮನಿಸ್ಬೋದು. ಕಣಿವೆಯ ಭಾಗವನ್ನು ತುದಿಯನ್ನು ಹುಡುಕಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದ ಹಾಗೆ ಮತ್ತೆ ಅಲ್ಲಿ ನೀರಿನ ಹರಿವಿನ ಸದ್ದು ಕೇಳ್ತಾ ಬಂತು. ಅದೇನು ಅಂತ ಮುಂದಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಕಂಡಿದ್ದೇನಂತಂದರೆ ಇನ್ನೊಂದು ಚಿಕ್ಕ ಜಲಪಾತ.
ಅಂತೂ ನಾವು ಈ ರಾಬರ್ಸ್ ಕೇವ್ನ ಕೊನೆಯವರೆಗೆ ಬಂದು ತಲುಪಿದ್ವಿ. ನಮ್ಮ ಘುಚ್ಚುಪಾನಿ ಪ್ರವಾಸ ಯಶಸ್ವಿಯಾಯಿತು.